ಇಲ್ಲ, ಆ್ಯಕ್ಚುಲಾಗಿ ಏನಾಗಿತ್ತು, ಅದ್ರ ಶೂಟಿಂಗ್ ಆಗೋಗಿತ್ತು ಸಪ್ತಸಾಗರ. ರಿಲೇಟಬಿಲಿಟಿ ಅಂತ ನೋಡಿದ್ರೆ ಇದರಲ್ಲಿ ಹಂಗಿಲ್ಲ. Only thing to do is ಎಲೆ ಅಡಿಕೆ, ಅದರ ಹೊರತಾಗಿ ರಿಲೇಟಬಿಲಿಟಿ ಏನೂ ಇಲ್ಲ. ಇದೇ ಸಂಪೂರ್ಣವಾಗಿ ವಿಭಿನ್ನವಾದಂಥ ಪಾತ್ರ. ಅದರಲ್ಲಿ ಅದರಲ್ಲೇ ಬೇರೆ ಥರ ಇದೆ ಆ್ಯಕ್ಚುಲಾಗಿ. ಖಳನಾಯಕ ಹೌದು ಎರಡರಲ್ಲೂ. ಇದರಲ್ಲಿ ಆ್ಯಕ್ಚುಲಾಗಿ ನಿಮಗೆ ಖಳನಾಯಕನಲ್ಲಿ ಒಂದು ಬೇರೆ ಥರದ ಆಯಾಮ ಇದೆ. ಸೊ ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಹೋಲಿಕೆ ಅಂತ ಹೇಳಲಿಕ್ಕೆ ಬರಲ್ಲ. ಈ ಹೋಲಿಕೆ ಎಲೆ ಅಡಿಕೆ ಒಂದು.
ಸರ್, ನಿಮಗೆ ನಟನೆಗಿಂತ ನಿರ್ದೇಶನ ತುಂಬ ಇಷ್ಟ ಅಂತ ಹೇಳಿ
ಅದೇ ನನಗೆ ಬರವಣಿಗೆ ಮತ್ತು ನಿರ್ದೇಶನ ಹೆಚ್ಚಿನ ಆಸಕ್ತಿ ಮತ್ತು ಖುಷಿ ಕೊಡುವಂಥ ವಿಷಯ. ನಟನೆ ಕರೆದಾಗ ಸ್ನೇಹಿತರು ಮತ್ತು ಪಾತ್ರ ಇಷ್ಟ ಆದಾಗ ಮಾಡ್ತೀನಿ.
ಸರ್. ಬಟ್ ಆದ್ರೂ ನಾವು ಆಸ್ ಅ ಆಡಿಯನ್ಸ್ ಆಗಿ ನಿಮ್ಮನ್ನ ಸಪ್ತಸಾಗರದಲ್ಲಾಗಲಿ, ಇನ್ನು ಹಿಂದೆ ಸೀರಿಯಲ್ಗಳೆಲ್ಲ, ನಾನು ಒಂದ್ಸಲ ಹೇಮಂತ್ ಸರ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವರು ನಿಮ್ಮನ್ನ ಅವಾರ್ಡ್ ಫಂಕ್ಷನಲ್ಲಿ ನೋಡಿ, ನಿಮ್ಮ ಸ್ಮೈಲ್ ನೋಡಿ ಅದೊಂದು ನನಗೆ ಪಾತ್ರ ಬರೆಯೋಕ್ಕೆ ಇಷ್ಟ ಆಯಿತು ಅಂದ್ರೆ ನಿಮ್ಮ ಸ್ಮೈಲ್ ಅಷ್ಟು ರಿಯಲ್ ಆಗಿತ್ತು ಅಂತ ಹೇಳಿದರು. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ತುಂಬ ಜನ ಹೇಳ್ತಾರೆ ನಿಮ್ಮ ಸ್ಮೈಲಲ್ಲಿ ಒಂದು ಸರ್ಕ್ಯಾಸಮ್ ಇದೆ ಅಂತ.
ಹೌದು,
ಗೊತ್ತಿಲ್ಲ ನನಗೆ, ನಾನು ಸುಮ್ಮನೆ ನಗ್ತೀನಿ, ಅದು ಇದೆ ಅಂತ ಅವ್ರು ಹೇಳಿದ ಮೇಲೆ ಗೊತ್ತಾಗುತ್ತೆ. ಇತ್ತೀಚೆಗೆ ಸ್ವಲ್ಪ ಬದಲಾಯಿಸ್ಕೊಳ್ಳೋ ಪ್ರಯತ್ನನೂ ಮಾಡ್ತಾ ಇದ್ದೀನಿ.
ಅದ ಮನ್ ಸರ್ಕ್ಯಾಸಮ್ ನಗಾಡ್ತೀರ, ಸರ್ಕ್ಯಾಸಮಲ್ಲೇ ನಗಾಡಿರ್ತೀರ ಆಗ.
ಏನಂದ್ರಿ? ಇಲ್ಲ, ನಾನು ನಕ್ಕಿದ್ರೆ ಹಂಗೆ ಕಾಣಿಸುತ್ತೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನಾನು ಸಹಜವಾಗಿ ನಕ್ಕಿರ್ತೀನಿ, ಅದರಲ್ಲಿ ಒಂದು ಸರ್ಕ್ಯಾಸಮ್ ಇದೆ ಅಂದರೆ ಅದು ಬಹುಶಃ ಇನ್ಬಿಲ್ಟ್ ಇರ್ಬೇಕು ಅಷ್ಟೇ.
ಸರ್, ಮುಂದೆ ಯಾವ್ಯಾವ ಸಿನಿಮಾಗಳು ನೋಡ್ಬೋದು ನಾವು?
ಈಗ ಕೋಟಿ ಒಂದು ನೋಡಬಹುದು, ಅದರ ಹೊರತಾಗಿ ನಾನು ಹೆಚ್ಚಿನ ಸಿನಿಮಾಗಳು ಮಾಡ್ತಾಯಿಲ್ಲ. Because ನಾನು ಈ ವರ್ಷ ನನ್ನದೇ ಆದ ಸಿನಿಮಾ ಶ್ರುತಿ ನಾಯ್ಡು ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನಾನೇ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಾಯಿದ್ದೀನಿ ಪ್ರಮೋದ್ನ ಹಾಕ್ಕೊಂಡು. ಪ್ರಮೋದ್ ಅಂತ ಸಲಾರ್ನಲ್ಲಿ ಮಾಡಿದ್ದ, ಮತ್ತು ನಮ್ಮದೇ ಪ್ರೀಮಿಯರ್ ಪದ್ಮಿನಿಯಲ್ಲಿ ಮಾಡಿದ್ದ, ಮತ್ತು ರತ್ನನ್ ಪ್ರಪಂಚದಲ್ಲಿ ಮಾಡಿದ್ದ. ಆ ಹುಡುಗನ ಹಾಕ್ಕೊಂಡು ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇನ್ನೊಂದು ಎಂಟು ಹತ್ತು ತಿಂಗಳು ನಾನು ಸದ್ಯದಲ್ಲಿ ಯಾವ ಸಿನಿಮಾನೂ ಮಾಡೋ ಆಲೋಚನೆ ಇಲ್ಲ.
ಸರ್, ಇದು ಪ್ರೀಮಿಯರ್ ಪದ್ಮಿನಿಗಿಂತ ಯಾವ ರೀತಿ ವಿಭಿನ್ನವಾಗಿರುತ್ತೆ?
ಈ ಸಿನಿಮಾ ಪ್ರೀಮಿಯರ್ ಪದ್ಮಿನಿ ಒಂದು ಸಾಂಸಾರಿಕ ಚೌಕಟ್ಟಿನಲ್ಲಿದ್ದಂಥ ಸಿನಿಮಾ ಮತ್ತು ರಿಲೇಷನ್ಶಿಪ್ ಡ್ರಾಮಾ. ಇದು ಕ್ಯಾರೆಕ್ಟರ್ ಡ್ರಿವನ್ ಸ್ಟೋರಿ. ಎಲ್ಲವನ್ನು ನಿಮ್ಮ ಮುಂದೆ ಹೇಳ್ತೀನಿ.
ಸರ್, ಕೊನೆಯದಾಗಿ ಕೋಟಿ ಬೇರೆ ಸಿನಿಮಾಗಿಂತ ಎಷ್ಟು ವಿಭಿನ್ನವಾಗಿದೆ?
ಸಿನಿಮಾಗೆ ಒಂದು ಫ್ಲೋ ಬೇಕಾಗತ್ತೆ, ಯಾವಾಗಲೂ ನೋಡಿಸ್ಕೊಂಡು ಹೋಗೋ ಗುಣ ಬೇಕಾಗತ್ತೆ. ಕೋಟಿಗೆ ಆ ಫ್ಲೋ ಮತ್ತು ಆ ನೋಡಿಸ್ಕೊಂಡು ಹೋಗೋ ಗುಣ ಮತ್ತು ಪಾತ್ರಗಳನ್ನ ಕಟ್ಟಿರೋ ರೀತಿ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ.